Hello mummy. ಹಾ ಹಾ ಮನಿ ಕಡೆನ ಬರತ್ತೀನಿ, ಹೊಲಕ್ ಹೋಗಿದ್ದೆ ನಾನು. ಹಾ, ಏ ಇವತ್ತೇನ್ ಯಾವ್ದು ಕ್ಲಾಸ್ ಇಲ್ಲ ಅಳಮ್ಮ? ಕ್ಲಾಸ್ ಇಲ್ಲ ಅಂತನ ಅಲ್ಲ ನಾ ಇಲ್ಲಿಗ್ ಬಂದಿದ್ ನಾನು. ಮನಿಯೊಳಗ್ ಕುತ್ಕೊಳಕ್ ಬೇಜಾರಾಗುತ್ತ. ಹಾ ಹಾ ಬರ್ತೀನಿ, ಬಾಯ್.
ಹಾಯ್ ಮಲ್ಲಿಕಾ.
ಚಂದ್ರು ಆರಾಮ?
ಆರಾಮ್ ಮಲ್ಲಿಕಾ, ನೀನು?
ನಾನು ಆರಾಮದೀನಿ. ಏನು ಈ ಕಡೆ
ನಿನ್ನಲ್ಲಿ ಮಾತಾಡ್ಬೇಕಂತ ಬಂದಿದ್ದೆ.
ನನ್ನನ್ ಮಾತಾಡ್ಸ್ಬೇಕಂತ ಇಲ್ಲಿಗ್ ಬಂದಿ?
ಹೌದು ಮಲ್ಲಿಕಾ.
ಹ್ಮ್ ಸರಿ ಹೇಳಿ ಏನು?
ಅಂದ್ರೆ ನೀನು ಲಾಸ್ಟ್ ಟೈಮ್ ನಂಗೆ ಹೇಳಿದ್ದಿ ಮತ್ತು ನನ್ನ ನೀನು ಅಂತ ಪ್ರೀತಿ.
ಎಸ್ ಎಸ್ ಎಲ್ ಸಿ ಇದ್ದಾಗಲ್ಲ ಅವತ್ತ ನೋಡಿದ್ ನಾ ನಿನ್ನ, ಇವತ್ ಮತ್ ನೋಡ ಹತ್ತೀನಿ ನೋಡು.
ಹ್ಞೂ ನೆನಪೈತಲ್ಲ? ಏನು ಹೇಳಿದ್ದಿ ನೆನಪೈತಲ್ಲ ನೀನು?
ಆ ಇನ್ನೊಂದ್ಸತಿ ನೀನ ನೆನಪು ಮಾಡಲ್ಲ.
ಅಂದ್ರೆ ನೀವು ನೀನು ಮತ್ತು ನಾನು ಪ್ರೀತಿ ಮಾಡಂತಿದ್ವಾ, ಅವಾಗ ನೀ ಹೇಳಿದ್ದಿ, ಇಲ್ಲ ನೀನು ನೌಕರಿ ಮಾಡ್ಕೊಂಬ, ಆಮೇಲೆ ನಾನು ನಿಂಗೆ ಮದುವೆ ಆಗ್ತೀನಿ ಅಂತ.
ಹ್ಮ್.
ಈಗ ನಾನು ನೌಕರಿ ಮಾಡ್ಕೊಂಬಂದೆ. ಮತ್ತೆ ನೀನು
ಆ ಅದೆಲ್ಲ ನನಗ್ ನೆನಪೈತಿ.
ಹ್ಞೂ
ಮನಿಯೊಳಗ ಏನ್ ಕೇಳ್ತಾರಂದ್ರ ಜಾತಿ ಧರ್ಮ, ಆ ಹುಡುಗರ್ ಸೆಟ್ಲ್ ಅದಾನೋ ಇಲ್ಲೋ ಅಂತ ಹಿಂಗೆಲ್ಲಾ ಕೇಳ್ತಿದ್ರು. ಅವಾಗ ಬೇರೆ ನಾ ಇನ್ನು ಎಸ್ ಎಸ್ ಎಲ್ ಸಿ ಅಲ್ಲ, ನೀನು ಎಸ್ ಎಸ್ ಎಲ್ ಸಿ ಇದ್ದಿ.
ಹ್ಞೂ
ಅದಕ್ ನಾನ್ ಹೇಳ್ದೆ ಸ್ಟಡೀಸ್ ಮುಗಿಸ್ಕೊಂಡು ಜಾಬ್ ಹಿಡ್ಕೊಂಡು ನಮ್ಮ ಮನೆಗ್ ಹೆಣ್ ಕೇಳ್ಕೊಂಡ್ ಬಾ, ಅವಾಗ ನಾನು ಒಪ್ಕೋತೀನಿ ಅಂತ ಹೇಳಿ. ಆ ಒಂದ್ ಕೆಲ್ಸ ಮಾಡ್ ನೀನು, ಹೆಂಗಿದ್ರು ನಾನ್ ನಿನಗ್ ಇಷ್ಟ ಅದೀನಿ, ನೀನು ನನಗ್ ಒಂದ್ ಲೆಕ್ಕಕ್ಕ ಇಷ್ಟನ.
ಹ್ಞೂ
ಆದ್ರೆ ನಮ್ಮ ಅಪ್ಪ ಅಮ್ಮನ್ ಮಾತ್ ಕೇಳಾರ್ದ ನಾನಂತೂ ದುಡುಕಿ ಯಾವ್ದೇ ನಿರ್ಧಾರ ತಗೊಳಂಗಿಲ್ಲ.
ಹ್ಞೂ ಹ್ಞೂ
ಹೆಂಗಿದ್ರು ಜಾಬ್ ಆಗೈತಂತಿ, ಒಂದ್ಸತಿ ಮನಿಗ್ ಬಂದ್ ಮಾತಾಡಲ್ಲ.
ಮತ್ತೆ ಈ ಅವ- ಅವಾಗಿನ ಮಲ್ಲಿಕಾಗ ಈ ಮಲ್ಲಿಕಾಗ ಸ್ವಲ್ಪ ಡಿಫ್ರೆನ್ಸ್ ಐತಿ, ಅದಕ್ಕೆ ಕೇಳಿದೆ. ಯಾಕಂದ್ರೆ ಮತ್ತೆ ನಾನು ಇಷ್ಟಪಟ್ಟು ನಿಂಗೆ ಇಷ್ಟಪಟ್ಟಿನ ಅಂದ್ರೆ ನಿನ್ಗೆ ಗೊತ್ತ, ಗಂಡ್ಮಕ್ಳು ಯಾವಾಗಲೂ ಒಂದ್ಸಲ ಇಷ್ಟಪಟ್ರೆ ಮುಗೀತು, ಕೊನೆವರೆಗೂ ನಾವು ಬಿಡೋದಿಲ್ಲ. ಅದಕ್ಕೋಸ್ಕರ
ಏನ್ ಡಿಫ್ರೆನ್ಸ್ ಕಾಣತೈತಿ ಆಗಿನ ಮಲ್ಲಿಕಾಗೂ ಈಗಿನ ಮಲ್ಲಿಕಾಗೂ?
ಅಂದ್ರೆ ನಾನು ಏನಾದ್ರು ಮರ್ತ್ ಕೇಸಿ ಮತ್ತೆ ಬೇರೆ ಏನಾದ್ರು ಏನಾರ ಕೇಳ್ಬೇಕಲ್ಲ, ಯಾಕಂದ್ರೆ ನಾವು ಪ್ರೀತಿ ಮಾಡೀವಿ, ಸುಮ್ಮನೆ ಪ್ರೀತಿ ಮಾಡಿಲ್ಲ.
ಹೇ ಇಲ್ಲ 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 ಇಲ್ಲ, ಆ ತರದ್ ಯಾವ್ದೇ ತಪ್ಪ ಕೆಲ್ಸ ನಾನ್ ಮಾಡಿಲ್ಲ.
ಹ್ಮ್
ಆರಾಮಾಗಿ ನೀನ್ ಮನೆಗ್ ಬಂದು ಹೆಣ್ಣ ಕೇಳ್ಬೋದು.
ಹ್ಮ್ ಹ್ಮ್ ಹೆಂಗ್ ಕೊಡ್ತಾರಂತೆ ಮಲ್ಲಿಕ?
ಮನೆಗೆ ಹೊಂಟಿ ಈಗ?
ಇಲ್ಲ, ಹಾ ಆ ಸೈಡ್ ಹೊಂಟೀನಿ.
ಸರಿ, ನಂದು ಅದೇ ಕಡೆ ಇದೆ ಬಾ.
ಹ್ಮ್ ಇಲ್ಲ ಮಲ್ಲಿಕಾ, ಇವಾಗ ಅಂದ್ರೆ ನಾವು ಪ್ರೀತಿ ಮಾಡಿದ್ವಿ, ಎಲ್ಲ ಮಾಡಿದ್ವಿ, ಮತ್ತೆ ಮನ್ಯಾಗ ಒಪ್ಲಿಲ್ಲ ಅಂದ್ರೆ ಏನ್ ಮಾಡ್ತೀವಿ ಮಲ್ಲಿಕಾ?
ನಾನ್ ಅದೇ ಹೇಳ್ತಿರೋದು, ಒಂದ್ಸತಿ ನಿಮ್ ಪೇರೆಂಟ್ಸ್ ಕರ್ಕೊಂಡು ನಮ್ ಪೇರೆಂಟ್ಸಿಗೆ ಬಂದು ಮೀಟ್ ಆಗು, ಕೇಳು ಸರ್ ಈ ತರ ನಾವು ಹೈಸ್ಕೂಲಲ್ಲಿ ಇರ್ಬೇಕಾದ್ರೆ ಇಷ್ಟಪಟ್ಟಿದ್ವಿ, ನಾವಪ್ಪ ಏನ್ ನೀನ್ ಅನ್ಕೊಂಡಿರೋ ಅಷ್ಟ್ ಕಠೋರ ಅಲ್ಲ.
ಹ್ಮ್ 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 ಇಲ್ಲ, ಅಕಸ್ಮಾತ್ ಆಗಿ ಏನಾದ್ರು ಅಂದ್ರೆ ಹೆಂಗ್ ಮಾಡೋದು ಅಂತ ಭಯ ಆಗ್ತೈತೆ.
ಏನಾದ್ರು ಅಂದ್ರೆ ನಾನ್ ಮಾತ್ರ ನಮ್ಮ ಅಪ್ಪನ್ ಮಾತೆ ಕೇಳೋದು.
ಮತ್ತೆ ಈಗ ನಾನ್ ಪ್ರೀತಿ ಮಾಡಿದೆ, ನಾನು ನಿನಗೋಸ್ಕರನೇ ಈ ನೌಕರಿ ಮಾಡಿದ್, ನಾನು ಬೇರೆ ಯಾರಿಗೋಸ್ಕರ ಅಲ್ಲ. ನೀನ್ ಹೇಳಿದ ಒಂದ್ ಮಾತಿಗೆ ನಾನು ನೌಕರಿ ಮಾಡ್ಕೊಂಡೆ. ನೀ ಹೇಳ್ದೆ ನೌಕರಿ ಮಾಡ್ಕೋ, ನಮ್ಮಪ್ಪ ನಿಂಗೆ ಕೊಡ್ತಾರ, ನೀನ್ ತಲೆ ಕೆಡ್ಸೋಬೇಡ ಅಂತ ಹೇಳಿದ್ದಿ. ಅದಕ್ಕೆ ಹೆಂಗಂತ.
ಅದೇ ಹೇಳ್ತಿದ್ದೀನಲ್ಲ, ಟ್ರೈ ಅಂತೂ ಮಾಡೋದಿದ್ದೇ ಇರುತ್ತೆ. ಒಂದ್ಸತಿ ಬಂದು ನಮ್ಮ ಅಪ್ಪನ್ ಮಾತ್ ಕೇಳಿದ್ರ ಸರಿನೂ ಒಪ್ಕೊಂಡ್ರು ಒಪ್ಕೋಬಹುದಲ್ಲ.
ಹ್ಮ್ ಅದೇ ಅಂತ ಮಲ್ಲಿಕಾ, ಒಪ್ಕೊಳ್ಳಿಲ್ಲ ಅಂದ್ರೆ ಹೆಂಗಂತ.
ಅಂದ್ರೆ ಒಪ್ಕೊಳ್ಳಿಲ್ಲ ಅಂದ್ರೆ ನಿನ್ನನ್ನೇ ನಂಬ್ಕೊಂಡು ನಮ್ ಫ್ಯಾಮಿಲಿನ ಬಿಟ್ಟು ಬಾ ಅಂತ ಕರಿತಿದ್ಯಾ ಇಂಡೈರೆಕ್ಟ್ ಆಗಿ?
ಇಲ್ಲ ಇಲ್ಲ, ನಾನು ಆ ಥರ ಹೇಳ್ತಾ ಇಲ್ಲ. ನೀನ್ ಕನ್ವಿನ್ಸ್ ಮಾಡ್ತೀಯ ಹೆಂಗೆ ಅಂತ. ಅವ್ರು ನಿಮ್ಮ ಮನೇಲಿ ನನ್ನ ಮಗಳು ಒಪ್ಲಿಲ್ಲ ಅಂತ ಅನ್ಕೊಂಡ್ರೆ ನೀನ್ ಕನ್ವಿನ್ಸ್ ಮಾಡ್ಬೇಕಲ್ಲ. ಅಲ್ಲಪ್ಪ ನನಗೂ ಇಷ್ಟ ಐತಿ ಮತ್ತು ಅವನಿಗೂ ಇಷ್ಟ ಐತಿ, ಅದಕ್ಕೆ ನಾನು ಹಿಂಗೆ ಹೇಳಿದ್ದೆ ಅವಂಗ, ಇಲ್ಲ ಚಂದ್ರು ಈ ತರ ನೌಕರಿ ಏನಾರು ಮಾಡ್ಕೊಂಡ್ರೆ ಅಪ್ಪನಿಗೆ ಇಷ್ಟ ಆಗುತ್ತೆ, ಯಾಕಂದ್ರೆ ಒಬ್ಬ ತಂದೆ ಏನ್ ಬಯಸ್ತಾನೆ ಮಗಳಿಗೆ ಒಳ್ಳೇದಾಗ್ಲಿ ಅಂತ ಬಯಸ್ತಾನೆ.
ಹ್ಮ್ ಚಂದ್ರು, ನೀನ್ ತುಂಬಾ ಕನ್ಫ್ಯೂಸ್ ಆಗಿ.
ಹಾಗಂತ ನಾ ಹೇಳಿದ್ದಪ್ಪ ಅವಂಗ. ಹಾ
ಸಿಂಪಲ್ ಐತಿ ಮ್ಯಾಟ್ರ್. ಏನಪ್ಪಾ ಅಂತಂದ್ರ ನಮ್ಮಪ್ಪ ಹುಡುಕ್ತಿರೋ ಹುಡುಗ ನೀಟಾಗಿ ತನ್ನ ಮಗಳನ್ನ ನೋಡ್ಕೋಬೇಕು, ಸೆಟ್ಲ್ ಇರ್ಬೇಕು, ಫ್ಯಾಮಿಲಿ ಚೆನ್ನಾಗಿರ್ಬೇಕು, ರೆಸ್ಪೆಕ್ಟೆಡ್ ಆಗಿರ್ಬೇಕು ಅಂತ ಹೇಳಿ.
ಹಾ ಮಲ್ಲಿಕ.
ನಿನಗ್ ರೆಸ್ಪೆಕ್ಟ್ ಐತಿ, ಫ್ಯಾಮಿಲಿನೂ ಚೆನ್ನಾಗೈತೆ, ಜಾಬು ಮಾಡ್ಕೊಂಡ್ ಬಂದಿ, ಒಳ್ಳೆಯವನು ಇದಿ. ಹಂಗ ನಂದೇ ಕ್ಲಾಸ್ಮೇಟು, ಚಿಕ್ಕ ವಯಸ್ಸಿಂದ ನಾನು ನಿನ್ನ ನೋಡ್ಕೊಂಡ್ ಬಂದೀನಿ. ಅಷ್ಟಲ್ದೆ ನಮ್ಮ ಅಪ್ಪ ಅಮ್ಮನೂ ನಿನ್ನ ನೋಡ್ತಿರ್ತಾರ ಅವಾಗ್ಲೂನು.
ಹಾ ಮಲ್ಲಿಕ.
ಯಾವಾಗ್ಲೂ ಅಪ್ಪ ಮಾತಾಡ್ತಿರ್ತಾರ, ಆ ಹಿಂದಿಲ್ ಮನೆ ಹುಡುಗ ಚಂದ್ರು ಗೌರ್ಮೆಂಟ್ ಜಾಬ್ ಮಾಡ್ಕೊಂಡ ನೋಡು, ಎಷ್ಟ್ ಒಳ್ಳೆ ಹುಡುಗ, ಯಾವ್ದೇ ಕೆಟ್ಟ ಹೆಸರಿಲ್ಲ, ಕೆಟ್ಟ ಚಟ ಇಲ್ಲ ಅಂತ ಹೇಳ್ತಿರ್ತಾರ.
ಹಾ
ಒಂದ್ಸತಿ ಬಂದ್ ಕೇಳು, ನಾನು ಕೂಡ ಕನ್ವಿನ್ಸ್ ಮಾಡ್ತೀನಿ ಪಪ್ಪಾಗ, ಅಪ್ಪ ಆ ಹುಡುಗ ನನಗೂ ಇಷ್ಟ ಅಂತ ಹೇಳ್ತೀನಿ.
ಹಾ ಮಲ್ಲಿಕ, ಈ ತರ ಹೇಳಿದ್ರೆ ಚೆನ್ನಾಗಿರ್ತೈತೆ ಮಲ್ಲಿಕ. ಈಗ ನಾನು ನೋಡು, ಈಗ ಬೆಂಗಳೂರಲ್ಲಿ ನಾನು ಓದೆ, ಎಲ್ಲ ಎಲ್ಲ ಮಾಡ್ಕೊಂಡೆ, ಸ್ಟಡಿ ಮಾಡ್ಕೊಂಡೆ, ನೌಕರಿ ಮಾಡ್ಕೊಂಡೆ, ಎಲ್ಲ ಮಾಡ್ಕೊಂಡೆ. ಆದ್ರೆ ಇವಾಗ ಮದ್ವೆ ಆಗ್ಬೇಕಂದ್ರೆ ನಿನ್ಗೆ ಮಲ್ಲಿಕ, ನೀ ನೀನ್ ಇಲ್ಲ ಅಂದ್ರೆ ನಾನು ಯಾರಿಗೂ ಮದ್ವೆ ಆಗಲ್ಲ.
ನನಗ್ ನಿನ್ ಅರ್ಥ ಆಗ್ತಿದ್ಯಾ? ಮನೆಗ್ ಬಂದ್ಬಿಡು ನಾಳೆನೆ.
ನಾಳೆ ಹೆಂಗ್ ಬರೋದು? ನಮ್ಮ ಮನೇಲಿ ಒಪ್ಪಿಸ್ಬೇಕು, ಕೇಳ್ಬೇಕು.
ಅಂದ್ರೆ ನಿಮ್ ಮನ್ಯಾಗ ನೀ ಇನ್ನೂ ಒಪ್ಸೇ ಇಲ್ಲ? ಓಕೆ, ಅದೇ ಕ್ವಶನ್ ನಾನೇ ನಂಗ್ ಮಾಡ್ತೀನಿ. ಇವಾಗ ಎಲ್ಲಾರು ಕೇಳ್ತಾರೆ, ಹುಡ್ಗ ಹುಡುಗಿ ಮನೇಲಿ ಒಬ್ರ ಒಪ್ಲಿಲ್ಲ ಅಂದ್ರೆ ನೀನೇನ್ ಮಾಡ್ತೀಯ ಅಂತ ನಾನಿನ್ನ ಕೇಳ್ತಾ ಇದ್ದೀನಿ. ನಿಮ್ ಮನೇಲಿ ಒಪ್ಲಿಲ್ಲ ಅಂದ್ರೆ ನೀನೇನ್ ಮಾಡ್ತೀಯ?
ನಾನು ನಮ್ಮ ಮನೇಲಿ ಹೇಳ್ತೀನಿ, ನಾನು ನೌಕರಿ ಇದೆಯಮ್ಮ, ನನ್ನ ಮಾತು ನೀವು ಕೇಳ್ಬೇಕು, ನನ್ಗೆ ಇಷ್ಟ ಐತೆ.
ಅದನ್ನು ಒಪ್ಲಿಲ್ಲ ಅಂದ್ರೆ ಬೇಡಪ್ಪ ಹುಡ್ಗಿ ನಮಗ್ ಬೇಡ ಅಂದ್ರೆ ನೀವೇನ್ ಮಾಡ್ತೀರಾ ಹುಡುಗರು, ಅದೇ ಹೇಳಿ.
ಅದೇ ನಿನ್ ಮಾತು ಕೇಳ್ತೀನಿ ಮಲ್ಲಿಕಾ, ನೀನ್ ರೆಡಿ ಇದ್ರೆ ನಾನು ನಿನ್ನ ಮದ್ವೆ ಆಗ್ತೀನಿ. ನಿಮ್ಮ ಮನೇಲಿ ಒಪ್ಪಿಗೆ ಇರಬೇಕು. ಅದಕ್ಕೆ ಈಗ ಪ್ರೀತಿಗೆ ಒಂದು ಕಣ್ಣಿರುತ್ತೆ, ಮನ್ಸಿಗೂ ಒಂದು ಕಣ್ಣಿರುತ್ತೆ, ಅದು ಅವು ಎರಡು ಸೇರಿದ್ರೆ ಒಂದ್ ಲೈಫ್ ಆಗುತ್ತೆ.
ಹ್ಮ್ ಅಂದ್ರೆ ಇವಾಗ ನಿಮ್ ಮನೇಲಿ ಒಪ್ಲಿಲ್ಲ ಅಂದ್ರುನು ನೀನು ನಿಮ್ ಮನೆಯವ್ರನ್ನ ಬಿಟ್ಟು ನನ್ಗೋಸ್ಕರ ಬರ್ತೀಯಾ?
ಇಲ್ಲ, ನಾನು ಕನ್ವಿನ್ಸ್ ಮಾಡ್ತೀನಿ ಮಲ್ಲಿಕಾ, ಅವ್ರನ್ನ ಬಿಡೋದಿಲ್ಲ. ಯಾಕಂದ್ರೆ ನನ್ಗೆ ತುಂಬಾ ಚೆನ್ನಾಗಿ ಬೆಳೆಸಿದಾರೆ ಅವರು ಪಾಪ.
ಹಂಗಿದ್ರೆ ಫಸ್ಟ್ ನಿಮ್ ಮನೆಯವ್ರ ಕನ್ವಿನ್ಸ್ ಮಾಡು, ಒಪ್ಪಿಸು, ಆಮೇಲೆ ನಮ್ ಮನೆಗ್ ಬಾ.
ನೀನು ಚೆನ್ನಾಗಿ ಬೆಳೆಸಿದ್ಯಾ. ನೀ ಇನ್ನೊಂದು ಆಪ್ಷನ್ ಇಟ್ಕೋತೀಯ ಮಲ್ಲಿಕಾ?
ಏನು
ಅಂದ್ರೆ ನನ್ನನ್ ಬಿಟ್ರೆ ನೀ ಯಾರಿಗಾದ್ರೂ ಮದ್ವೆ ಆಗ್ತೀಯಾ ಅಂತ
ಹುಡ್ಗಿರ್ ಲೈಫು ಹಿಂಗೆ ಅಂತ ಹೇಳಲಿಕ್ಕಾಗಲ್ಲ. ಇಪ್ಪತ್ತೈದ್ ವರ್ಷ ದಾಟಿದ್ರೆ ಸಾಕು, ವಯಸ್ಸಾಯ್ತು ನಿಮ್ ಮಗಳನ್ನ ಯಾವಾಗ ಕೊಡ್ತೀರಂತ ಪಕ್ಕದ ಮನೆಯವ್ರು ಕೇಳ್ತಿರ್ತಾರ.
ಕೇಳ್ತಾರೆ, ಗೊತ್ತಿದೆ.
ಇದು ನಿನಗ್ ಗೊತ್ತಿರೋ ವಿಚಾರ ಅಲ್ವಾ? ಸೊ ನಮ್ಮಪ್ಪ ಅಮ್ಮನಿಗ್ ನನಗ್ ಹರ್ಟ್ ಮಾಡಕ್ ಮನ್ಸಿಲ್ಲ, ಹಂಗಂತ ನಿನ್ ಬಿಟ್ಕೊಡಕ್ಕೂ ನನಗ್ ಮನ್ಸಿಲ್ಲ.
ಇವಾಗ ಹ್ಮ್, ಅದೇ ಮಲ್ಲಿಕ, ಅದೇ ಅದೇ ನನ್ನ ತಲೆಗೆ ಬಂದಿರೋದು. ಇವಾಗ ಏನಾದ್ರು ಅಪ್ಪ ಕೆಲವು ಮಂದಿ ಏನ್ ಮಾಡ್ತಾರೆ, ಪ್ರೀತಿ ಗೀತಿ ಯಾಕೆ ಇನ್ನು ನಾ ಹೇಳೋದಲ್ಲಿ ಹೋಗ್ಬಿಡು ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ನನಗ್ ನಮ್ಮ ಅಪ್ಪನ ಮೇಲೆ ನಂಬಿಕೆ ಇದೆ. ಅಪ್ಪ ನನ್ಗೆ ಹುಡುಗ ಇಷ್ಟ ಅಂತ ಹೇಳಿದ್ರೆ ಸಾಕು, ಜಾತಿ ಧರ್ಮ ಅಂತ ನೋಡ್ದೇನೆ ಕೊಟ್ ಮದ್ವೆ ಮಾಡ್ತಾರೆ.
ಹಂಗಂದ್ರೆ ಇರಿ ಮಲ್ಲಿಕ, ನಮ್ಮ ಅಪ್ಪ ಫೋನ್ ಮಾಡಿ ಅನ್ಸುತ್ತೆ. ಹಲೋ, ಹಾ ಅಪ್ಪ ಬರ್ತಾ ಇದ್ದೀನಪ್ಪ, ಬರ್ತಾ ಇದ್ದೀನಿ. Okay okay okay.
ಸರಿ, ಫಸ್ಟ್ ಮನೆಗ್ ಹೋಗು.
ಹಾ ಮಲ್ಲಿಕ.
ಮನೆಗ್ ಹೋಗ್ಬಿಟ್ಟು ಮನೇಲಿ ಈ ತರ ಮಲ್ಲಿಕನ್ ಇಷ್ಟ ಪಡ್ತಾ ಇದ್ದೀನಿ ಅಂತ ಹೇಳು.
ಓಕೆ ಮಲ್ಲಿಕ.
ಒಪ್ಪಿಸ್ಬಿಟ್ಟು ನೆಕ್ಸ್ಟ್ ಡೇ ನಮ್ಮ ಮನೆಗ್ ಬಾ. ನಮ್ಮ ಮನೇಲಿ ನಾನು ಕೂಡ ಹೇಳಿರ್ತೀನಿ, ಚಂದ್ರು ಅಂದ್ರೆ ನಂಗೆ ತುಂಬಾ ಇಷ್ಟ ಅಪ್ಪ, ಕೊಟ್ಬಿಡಿ ಅಂತ.
ಓಕೆ ಮಲ್ಲಿಕ, ಹಂಗ್ ಮಾಡ್ಲಾ?
ಬಂದಿರು. ಹ್ಮ್, bye, ಹುಷಾರು.
Okay, bye bye Mallika. Okay okay.
ಏ ಚಂದ್ರು, ಬಾಯ್ಲೆ.
ಹೇಳಣ್ಣ.
ಏನಪ್ಪ, ನಮ್ಮ ಅತ್ತೆ ಮಗಳ ಜೋಡಿ ಮಾತಾಡ್ತಾ ಇದೀಯಾ?
ಏನಿಲ್ಲ ಅಣ್ಣ, ಹಂಗ ಫ್ರೆಂಡ್ ಅಲ್ಲ, ಸ್ಕೂಲ್ ಫ್ರೆಂಡ್.
ಏನ್ ಫ್ರೆಂಡಾ ಮತ್ತೆ?
ಇಲ್ಲ ಅಣ್ಣ, ಎಸ್ ಎಲ್ ಸಿ ಒಳಗೆಲ್ಲ ಇದ್ವಲ್ಲ, ಹಂಗೆ ಮಾತಾಡ್ಸಿದ್ದೆ ಅಣ್ಣ.
ಹಾ.
ಹ್ಞೂ, ಅಷ್ಟೇ ಅಣ್ಣ.
ಅಲ್ಲ, ಅಷ್ಟೇನಾ ಮತ್ತೆ ಬೇರೆ ಏನಾದ್ರು ಇದೆಯಾ?
ಇಲ್ಲ ಅಣ್ಣ, ಸ್ವಲ್ಪ ಹಂಗ ಮಾತಾಡ್ತಿದ್ದೇವಣ್ಣ, ಪ್ರೀತಿ ವಿಷಯ ಐತಣ್ಣ.
ಹಾ.
ಅದಕ್ಕಣ್ಣ.
ಅಲ್ಲಪ್ಪ, ನಿನ್ನ ಪ್ರೀತಿ ವಿಷಯ ಅವರಪ್ಪ ಒಪ್ಕೋತಾನ?
ಆ, ಕೇಳ್ತೇನಣ್ಣ, ರಿಕ್ವೆಸ್ಟ್
ಅನ್ಸುತ್ತಾ ಅವರಪ್ಪ ಒಪ್ಕೋತಾನ ಅಂತ ಅನ್ಸುತ್ತಾ ನಿನಗೆ?
ರಿಕ್ವೆಸ್ಟ್ ಮಾಡ್ಕೋತೇನಣ್ಣ.
ರಿಕ್ವೆಸ್ಟು.
ಅಣ್ಣ.
ನಾನು ಮದುವೆ ಆಗ್ಬೇಕಂತಿರೋ ಹುಡುಗಿ ಅವಳು.
ನನ್ಗೆ ಗೊತ್ತಿಲ್ಲ ಅಣ್ಣ, ಅವ್ರು ಹೇಳಿಲ್ಲ ನಂಗೆ.
ಹೇಳಿಲ್ವಾ?
ಹೇಳಿಲ್ಲ, ಮಲ್ಲಿಕ್ ಅವ್ರು ಹೇಳಿಲ್ಲ.
ಆಯ್ತು, ಮಾತಾಡ್ತೀನಿ ತಗೊಳ್ಳಿ. ಹ್ಮ್ ಮಾತಾಡ್ತೀನಿ.
ಇಲ್ಲ ಅಣ್ಣ, ಏನು ಮಾಡಬೇಡಿ ಪ್ಲೀಸ್.
ಇಲ್ಲ ಇಲ್ಲ, ನಾ ಮಾತಾಡ್ತೀನಿ ಹೋಗಿ.
ಇಲ್ಲ ಅವರು ಇಲ್ಲ ಅಣ್ಣ.
ಹೋಗೋಗು, ಮನೆಗೆ ಹೋಗ್ತಾ ಇದೆಯಾ? ಆಯ್ತು, ಹೋಗೋಗು, ನಾ ಸಂಜೆ ಬಂದು ಮಾತಾಡ್ತೀನಿ ಹೋಗು.
ಅಣ್ಣ, ಅವರು ನನ್ನ ಇಷ್ಟಪಡ್ತಾರೆ.
ಇರ್ಲಪ್ಪ, ನಾನು ಮಾತಾಡ್ತೀನಿ ಹೋಗಪ್ಪ, ನಾನು ಮಾತಾಡ್ತೀನಿ ಹೋಗು.
ಇಲ್ಲ ಅಣ್ಣ, ಮಂಜಣ್ಣ ಅರ್ಥ ಮಾಡ್ಕೊಳ್ರಿ, ಅವರು ನನ್ನ ಇಷ್ಟಪಡ್ತಾ ಇದ್ದಾರೆ, ನಾನು ಇಷ್ಟಪಡ್ತಾ ಇದ್ದೀನಿ.
ಆಯ್ತಪ್ಪ, ನಮ್ಮ ಅತ್ತೆ ಮಗಳು, ನಾನು ಮಾತಾಡ್ತೀನಿ ಹೋಗಪ್ಪ.
ನೋಡಿ ಅಣ್ಣ.
ಹೋಗು ಹೋಗು ಅಂತ ಹೇಳ್ತಾ ಇದೀನಿ ತಾನೇ.
ಇಲ್ಲ ಅಣ್ಣ, ರಿಕ್ವೆಸ್ಟ್.
ಹಾ, ಹೋಗು ಹೋಗು, ಮುಗೀತು ಹೋಗು.
ಮಂಜಣ್ಣ ಅವ್ರೆ, ಏನ್ ಮಾಡ್ತಾನೆ ಏನೋ.